ಏನಪ್ಪ ಈ ರೈತರಿಗೆ ಕೊಟ್ಟ ಶಿಕ್ಷೆ? ಸುಳ್ಳಿನ ಮೇಲೆ ಸುಳ್ಳು ಸೃಷ್ಟಿಸಿ ಕಾಡುವ ಈ ಜನರು. ನನ್ನ ಹೆಂಡತಿಯನ್ನು ಕಳೆದುಕೊಂಡು, ನನ್ನ ತಮ್ಮನ ಹೆಂಡತಿಯ ಅಪರಾಧ ಹೊತ್ತುಕೊಂಡು, ನಿನ್ನೊಬ್ಬ ಮಗನನ್ನು ಕಟ್ಟಿಕೊಂಡು ನಾನು ಹೇಗೆ ಬದುಕಲಿ ದೇವಾ, ಹೇಗೆ ಬದುಕಲಿ?
ನಾವು ಬದುಕಕ್ಕೆ ಏಕೆ ಚಿಂತೆ ಮಾಡುತ್ತೀಯಪ್ಪ? ಇದೇ ಜನರ ಬೂಟ್ ಪಾಲಿಶ್ ಮಾಡಿ ನಿನ್ನ ಜೀವನವನ್ನು ಬದುಕಿಸುತ್ತೇನಪ್ಪ, ಬದುಕಿಸುತ್ತೇನೆ.
ಕಲ್ಲ.
ಅಪ್ಪಾಜಿ!
ಬೇಡ ಕಂದ, ಬೇಡ. ನೀನು ಬೂಟ್ ಪಾಲಿಶ್ ಮಾಡೋದು ಬೇಡ. ಪಾಲಿಗೆ ಬಂದಿದ್ದು ಪಂಚಾಮೃತ ತಿಳಿದು ಇಬ್ಬರು ಒಂದೊಂದು ತುಂಡು ವಿಷ ಕುಡ್ದು ಸತ್ತು ಹೋಗೋಣ ಕಂದ, ಸತ್ತು ಹೋಗೋಣ.
ಅಪ್ಪಾಜಿ, ಚಿಕ್ಕಮ್ಮ ಕೊಟ್ಟ ಅಪರಾಧವನ್ನು ಹೊತ್ತುಕೊಂಡು ಸತ್ತು ಹೋದರೆ ನಮಗೆ ದ್ರೋಹಿ ಅನ್ನುತ್ತಾರಪ್ಪ ಈ ಸಮಾಜ. ಅದಕ್ಕೆ ನಮ್ಮ ಸತ್ಯವೇನೆಂದು ಕೈ ಎತ್ತಿ ತೋರ್ಸ ಹಾಗೆ ಮಾಡೋಣಪ್ಪ ಈ ಸಮಾಜದಲ್ಲಿ.
ಹೌದು ಕಂದ, ಹೌದು. ನೀನಾಡುವ ಮಾತು ಸತ್ಯವಿದೆ. ನಾವು ಸತ್ಯವನ್ನು ಕೈ ಎತ್ತಿ ತೋರಿಸಬೇಕಾದರೆ ಇದೇ ಸಮಾಜದಲ್ಲಿ ಬದುಕಬೇಕು. ನಡೆ ಕಂದ, ಎಲ್ಲಾದರೂ ಕೂಲಿ ಮಾಡಿ ನಿನಗೆ ತಿನ್ನಲಿಕ್ಕೆ ಏನಾರು ತರುತ್ತೇನೆ ಕಂದ.
ಬೇಡಪ್ಪ, ಬೇಡ. ನೀನು ಕೆಲಸಕ್ಕೆ ಹೋಗುವುದು ಬೇಡ. ಏಕೆಂದರೆ 2 ದಿನವಾಯ್ತು ನೀನು ಊಟ ಮಾಡಿಲ್ಲ. ನೀನು ಕೆಲಸಕ್ಕೆ ಹೋದರೆ ಎಲ್ಲಿಂದ ಬರಬೇಕಪ್ಪ ಶಕ್ತಿ ನಿನಗೆ? ಎಲ್ಲಿಂದ ಬರಬೇಕು? ಈ ಸಮಾಜ ರೈತರೇ ನಮ್ಮ ದೇವರು. ಅವರ ಹತ್ತಿರ ಭಿಕ್ಷೆ ಬೇಡಿ ಆದರೂ ಹೊಟ್ಟೆ ತುಂಬಿಸಿಕೊಳ್ಳೋಣಪ್ಪ, ಹೊಟ್ಟೆ ತುಂಬಿಸಿಕೊಳ್ಳೋಣ.